ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಅನಂತ ವಂದನೆಗಳು. ಇಂದು ಮಕ್ಕಳು ತಾವಾಗೆ ಪುಟ್ಟ ಪುಟ್ಟ ಗಣಪತಿಯನ್ನು ಮಾಡಿ ಕೈಯಲ್ಲಿ ಹಿಡಿದುಕೊಂಡು ನನ್ನ ಗಣಪತಿ ನೋಡಿ, ನನ್ನ ಗಣಪತಿ ನೋಡಿ ಹೇಗಿದೆ ಎಂದು ಆನಂದಪಟ್ಟರು. ಆ ಮಕ್ಕಳಿಗೆ ಒಂದು ಶುಭಾಶಯಗಳನ್ನು ತಿಳಿಸಿ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಎಂದು ನಾವು ಪ್ರಾರ್ಥಿಸೋಣ. ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಈ ಮಕ್ಕಳು ಗಣಪತಿ ದಿವಸ ಕುಣಿದು ಆನಂದಪಟ್ಟಿದ್ದಾರೆ. ನೋಡೋಣ ಬನ್ನಿ. ವಿಡಿಯೋ ಮೂಲಕ ನಾವು ತೋರಿಸಲು ಇಚ್ಛೆ ಪಡುತ್ತಿದ್ದೇವೆ. ಸ್ವಾಗತ, ಸುಸ್ವಾಗತ.
9 o'clock time ಅಂದ್ರ.
ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿಯಾರುವೆ, ಎಲ್ಲೆಲ್ಲಿ ನೋಡಲಿ ಆ ಕೆಂಪು ತಾವರೆ, ಆ ನೀಲಿ ತಾವರೆ, ಈ
ಎಲ್ಲೋ ಎಲ್ಲೋ ಅವ್ನು ಅಳ್ತಿದ್ದಾನೆ ನೋಡು. ಸ್ವಲ್ಪ ಇಲ್ಲಿ ಕೇಳಿ.
ಆಸೆ ಆಸೆ.
ಇದು ಕಟ್ ಮಾಡು.
ಮಿಂಚೆಂಬ ಬಂದಿಗೆ ಮೇಘದ ಆಸರೆ, ಈ ನನ್ನ ಭಾಗ್ಯಕ್ಕೆ ನಿನ್ನ ತೋಳಿನಾಸರೆ. ಯುಗಗಳು ಜಾರಿ ಉರುಳಿದರೇನು, ನಾನೇ ನೀನು, ನೀನೆ ನಾನು, ಆದ ಮೇಲೆ ಬೇರೆ ಏನಿದೆ? ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿಯಾರುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಎಲ್ಲೋ ಚಾಕು ಬಿಸಿ ಬಿಸಿ ಕಣಪ್ಪ ಅದು.
ರವಿಯನ್ನು ಕಾಣದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು. ರವಿಯನ್ನು ನೋಡದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು. ಕಡಲನ್ನು ಸೇರದ ನದಿಯಲ್ಲಿ ಕಾಣುವೆ, ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ? ವಿರಹದ ನೋವ ಮರೆಯಲಿ ಜೀವ, ಹೂವು ಗಂಧ ಸೇರಿದಂತೆ ಪ್ರೇಮದಿಂದ ನಿನ್ನ ಸೇರುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಏಕೆ ಓ ಚಿನ್ನದ ಮಲ್ಲಿಗೆ ಹೂವೆ, ಬಿಡು ನೀ ಬಿಂಕವ ಚೆಲುವೆ. Thank you.
2 3.
Ganapa ಬಂದಾನ, ಇಲಿಯ ಮೇಲೆ ಕುಂತಾನ, ಹಬ್ಬಕ್ಕೆ ಬಂದಾನ, ನಮಗೆಲ್ಲ ಸಂತಸ ತಂದಾನ. ಅಪ್ಪನು ಶಿವನಂತೆ, ಅಮ್ಮನು ಪಾರ್ವತಿ ದೇವಿಯಂತೆ, ಆನೆಯ ಮುಖವಂತೆ, ಅವನಿಗೆ ಡೊಳ್ಳು ಹೊಟ್ಟೆಯಂತೆ. ಕಡುಬನು ತಿಂದಾನ, ಹೊಟ್ಟೆಗೆ ಹಾವು ಸುತ್ತಾನ, ಚಂದಿರನಕ್ಕಾಗ ಅವನಿಗೆ ಶಾಪ ಕೊಟ್ಟಾನ, ಚಂದಿರನಕ್ಕಾಗ ಅವನಿಗೆ ಶಾಪ ಕೊಟ್ಟಾನ. ಕಡುಬನು ನೀಡುವವ ನಿನಗೆ ಕೈಯ ಮುಗಿಯುನವೋ, ವಿದ್ಯೆಯ ಕೊಡು ಗಣಪ, ನಮ್ಮನೆಲ್ಲ ಜಾಣರ ಮಾಡಪ್ಪ, ವಿದ್ಯೆಯ ಕೊಡು ಗಣಪ, ನಮ್ಮನೆಲ್ಲ ಜಾಣರ ಮಾಡಪ್ಪ. ಮುದಾಕರ ಮೋದಕ ಮುದಾಕರ.
ತಡಿ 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 ತಡಿ.
ಎರಡು
ಹಲೋ.
ಏ ಪಂಚಾಯತಿ ಪಂಚಾಯತಿ. ఇప్పుడు చెప్ప.
ముదాకరాతమోదకం సదా కరాతమోదకం సదా విముక్తి సాధకం కళాధరావతంసకం వినాశి లోకరక్షకం అనాయకైకనాయకం వినాశి దేవదైత్యకం నతాశుభాశునాశకం నమామి తం వినాయకం నతేతరాతి భీకరం నమోమితాచ భాస్కరం నమస్సురారినిర్జరం నతాతితాపదుర్ధరం సురేశ్వరం నిధీశ్వరం గజేశ్వరం గణేశ్వరం సహేశ్వరం శ్రమాశ్రయే నిరంతరం సమస్తలోకశంకరం నిరస్తదైత్యకుంజరం దరే దరోవరం వరం దరేవ హర్షదక్షరం కృపాకరం క్షమాకరం.
ఏ.
ఇంకొకటి. ఏకదంతాయ వక్రతుండాయ గౌరీతనయాయ ధీమహి గజేశానాయ బాలచంద్రాయ శ్రీగణేశాయ ధీమహి.
జోరు చెప్పు, జోరు చెప్పు.
ఏకదంతాయ వక్రతుండాయ గౌరీతనయాయ ధీమహి గజేశానాయ బాలచంద్రాయ శ్రీగణేశాయ ధీమహి. देवा श्री गणेश, देवा श्री गणेश, बालासी चलती है आंखों में घुसते ही गुल में तेरा राम रे। मरना में क्या उसका रंग कैसा है, कैसा परिणाम रे। धरती अंबर सितारे जिसकी नजरें उतारे, डर भी उससे डरा रे, जिसकी सीने हारे, साथी पाया तेरा। जय देवा श्री गणेश, देवा श्री गणेश, देवा श्री गणेश, देवा श्री गणेश।
ಚಪ್ಪಾಳೆ ಹೊಡ್ರಪ್ಪ, ಚಪ್ಪಾಳೆ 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 ಚಪ್ಪಾಳೆ.
ಏ ಪೋರೆ. ಸುಮ್ಮನೆ ಅವ್ರ ಕೈ ಹಿಂಗೆ ಅಲ್ಲಾಡಿದ್ರಮ್ಮ. ಹಾ ಹಾ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿದ್ದೀರಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.